Hello everyone, welcome back to Sahana Kishore vlog. ನಾನಿವತ್ತು ವ್ಲಾಗಲ್ಲಿ ನಿಮಗೆ ನಾನು ಯೂಸ್ ಮಾಡೋಂಥ ಫೇಸ್ ವಾಶ್ ಯಾವುದು ಮತ್ತು ಕ್ರೀಮ್ ಯಾವುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಾಯಿದ್ರು ಅಕ್ಕ whiteningcream ಬಗ್ಗೆ ಹೇಳಿ ಅಂತ, ಅದನ್ನು ಕೂಡ ಈ ಒಂದು ವ್ಲಾಗಲ್ಲಿ ತಿಳಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಫೇಸ್ ಟು ಫೇಸ್ ಮಾತಾಡೋದ ಅಂದರೆ ನೋಡಿ, ಈ ಥರ ಒಂದು ಪ್ರಾಬ್ಲಮಿಂದ ನಾನು ಹಂಗೇ ಮಾತಾಡ್ತೀನಿ, ಆದ್ದರಿಂದ ಕ್ರೀಮ್ನೇ ತೋರಿಸ್ಕೊಂಡು ಮಾತಾಡ್ತೀನಿ. ಫುಲ್ ಡೀಟೇಲಾಗಿ ಇವತ್ತು ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಯಾವುದೇ ಒಂದು ಕ್ರೀಮ್ನು ಕೂಡ ಅಪ್ಲೈ ಮಾಡಿಲ್ಲ, ಹಾಗೆ ಮೇಕಪ್ ಕೂಡ ಮಾಡ್ಕೊಂಡಿಲ್ಲ. ಆವಾಗ ಫೇಸ್ ಎಷ್ಟು ಕ್ಲಿಯರ್ ಇದೆ ಅಂತ. ಏಕೆಂದರೆ ಕೆಲವೊಬ್ಬರು ಮೇಕಪ್ ಏನಾದ್ರು ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇರ್ಬೋದು, ಹಾಗೆ ಬ್ರೈಟ್ನಿಂಗ್ ಏನಾದರೂ ಬ್ರೈಟ್ ಅಂದರೆ ಮೊಬೈಲಲ್ಲೇ ಬರುತ್ತೆ ಅಲ್ವ ಫಿಲ್ಟ್ರು, ಆ ಥರ ಏನಾದ್ರು ಕೊಟ್ಕೊಂಡಿರ್ಬೋದು ಅಂತ ಹೇಳ್ತಾರೆ ಅಂತ ಫಸ್ಟು ಫೇಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ಏನು ಮೇಕಪ್ ಮಾಡ್ಕೊಳ್ಳದೆ ಇರೋಂಥ ಫೇಸ್ನ. ಹಾಗೆ ನಾನು ಹೇಳಿದಂಥ ಕ್ರೀಮು ಇದೇನೆ, ಲಾಸಿನ್ ಟಿಲ್ಲ ಅಂತ ಹೇಳಿ ಈ ಒಂದು ಕ್ರೀಮ್ ಇದು. ಈ ಒಂದು ಕ್ರೀಮೇ ನೋಡಿ ನಾನು ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ನೀವು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾದ ಒಂದು ಡೌಟ್ ಇಲ್ಲ. ಹಾಗೆ ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ಹಾಗೆ ನಾನು ಯೂಸ್ ಮಾಡೋಂಥ ಫೇಸ್ ವಾಶ್ ಕೂಡ ಇದೇನೆ, salicylic acid face wash gel ಅಂತ ಹೇಳಿ. ಇದು ಡರ್ಮಾ ಅವ್ರದ್ದು ತುಂಬ ಚೆನ್ನಾಗಿರೋಂಥ ಫೇಸ್ ವಾಶ್ ಇದು. ನೀವು ಕೂಡ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಸ್ಕಿನ್ ಆಗುತ್ತೆ, ನಿಮ್ಮದು ಸ್ಕಿನ್ನು ಗ್ಲೋಯಿಂಗು ಕೂಡ ಇರುತ್ತೆ, ಫೇರ್ ಕೂಡ ಆಗುತ್ತೆ. ಈ ಒಂದು ಫೇಸ್ ವಾಶ್ನ ನಾನು ಯೂಸ್ ಮಾಡ್ತಾ ಇರೋದು, ನೀವು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಅಮೌಂಟ್ ಬಂದು ಟೂ ಸಿಕ್ಸ್ಟಿ ಏಯ್ಟ್ ರುಪೀಸ್ ಅಷ್ಟೇ ಇದು. ಹಾಗೆ ಬನ್ನಿ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಕ್ರೀಮ್ ಬಗ್ಗೆ.
ಆವಾಗಲೇ ಹೇಳಿದೆ ನಿಮಗೆ ಫೇಸ್ ತೋರಿಸ್ಕೊಂಡು ಮಾತಾಡೋಣ ಅಂದರೆ ನನ್ನ ಮಗಳು ಬಿಡ್ತಿರ್ಲಿಲ್ಲ ಅಂತ. ಇವಾಗ ಮಲ್ಕೊಂಡ್ಲು, ಅದಕ್ಕೇ ಸ್ಟಾರ್ಟ್ ಮಾಡೋಣ ಮತ್ತೆ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಈ ಒಂದು ಕ್ರೀಮು ಕ್ರೀಮ್ನ ನೀಟಾಗಿ ತೋರಿಸಿದ್ದೀನಿ ನಿಮಗೆ. ಈ ಒಂದು ಕ್ರೀಮ್ನ ನೀವು ತೊಗೋಬೋದು, ಆದರೆ ಯಾವುದೇ ರೀತಿಯಾದ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ಆದರೆ ಯಾವುದೇ ಒಂದು ಕ್ರೀಮ್ನ ನೀವು ಯೂಸ್ ಮಾಡಿದಾಗ ಸೈಡ್ ಎಫೆಕ್ಟ್ ಅನ್ನೋದು ಆಗೇ ಆಗುತ್ತೆ. ಅದು ಯಾವ ರೀತಿ ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ ನಿಮಗೆ. ಅದು ಯಾವ ರೀತಿ ಅಂದರೆ, ಇವಾಗ ಫೇಸ್ ಬೇಗ ವೈಟ್ನಿಂಗ್ ಆಗಬೇಕು ಅಂತ ನೀವು ಬೇರೆ ಬೇರೆ ಥರ ಕ್ರೀಮ್ಗಳಿದ್ದಾವೆ, ಇವಾಗ ತುಂಬ ಕ್ರೀಮ್ಗಳು ಇವೆ. ಕೆಲವೊಂದನ್ನು ನಾನು ಕೂಡ ಯೂಸ್ ಮಾಡಿದ್ದೀನಿ, ಬಟ್ ಅದರಿಂದ ಸೈಡ್ ಎಫೆಕ್ಟ್ ಕೂಡ ಆಗಿದೆ. ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಫೇಸ್ ಎಲ್ಲ ಸ್ವಲ್ಪ ರೆಡ್ ರೆಡ್ ಆಗಿಬಿಡೋದು, ಸ್ವಲ್ಪ ಬಿಸಿಲಿಗೆ ಹೋದರೆ ಸಾಕು ಫೇಸ್ ಎಲ್ಲ ಉರಿ ಉರಿ ಥರ ಆಗೋದು, ಆಮೇಲೆ ಸ್ವಲ್ಪ ಫೇಸಲ್ಲೆಲ್ಲ ಏರ್ ಬರೋದು, ಇದೆಲ್ಲ ಕೂಡ ಆಗತ್ತೆ. ಸೈಡ್ ಎಫೆಕ್ಟ್ ಅಂದ್ರೇ ಇದು. ಆಮೇಲೆ ಒಂಥರ ಬರ್ತಾ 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 ಏನಾಗ್ಬಿಡುತ್ತೆ, ಸುಟ್ಟೋದಂಗೆ ಆಗುತ್ತೆ ಫೇಸು. ಆ ಥರ ಒಂದು ಕ್ರೀಮ್ಗಳು ಕೂಡ ಇದೆ. ಬಟ್ ಆ ಕ್ರೀಮ್ಗಳನ್ನ ನೀವು ಯೂಸ್ ಮಾಡಬೇಡಿ. ಅದು ವೈಟ್ನಿಂಗ್ ಆಗುತ್ತೆ, ಬಟ್ ತುಂಬ ಕಪ್ಪಗಿದ್ದು ಇಷ್ಟೊಂದು ವೈಟ್ಗಾಗಿದ್ದಾರೆ ಅಂತಂದರೆ ಯಾವುದೋ ಒಂದು ಕ್ರೀಮ್ ಹಾಕಿದ್ದಾರೆ ಅನ್ನೋದು ನಿಮ್ಮ ಫೇಸಲ್ಲಿ ನಿಜವಾಗ್ಲೂ ತೋರಿಸ್ಬಿಡುತ್ತೆ ಈಚೆಗೆ, ಅದು ಗೊತ್ತಾಗ್ಬಿಡುತ್ತೆ. ಬಟ್ ಆ ಥರ ಕ್ರೀಮ್ಗಳನ್ನ ನೀವು ಯೂಸ್ ಮಾಡಬೇಡಿ. ಇಲ್ಲಿ ಮಾತಾಡೋವಾಗ ಕೋಳಿ ಸೌಂಡ್ ಬರ್ತಾ ಇರತ್ತೆ <laughs> ಏನು ಅಂದ್ಕೋಬೇಡಿ.
ಈ ಕ್ರೀಮ್ನ ನೀವು ಯೂಸ್ ಮಾಡಿ. ಈ ಕ್ರೀಮ್ನೂ ಅಷ್ಟೇ, ನೀವು ಯಾವುದೇ ಒಂದು ಕ್ರೀಮ್ನ ತೊಗೊಳ್ಳಿ, ವೈಟ್ನಿಂಗ್ ಕ್ರೀಮು, ಅದನ್ನು ಸೈಡ್ ಎಫೆಕ್ಟ್ ಆಗದೇ ಇರೋ ಥರ ನಾವೇ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಅಂದರೆ, ನಾವು ಇದನ್ನು ಡೈಲಿ ಅಪ್ಲೈ ಮಾಡಬಾರ್ದು. ಡೈಲಿ ಅಪ್ಲೈ ಮಾಡಿದ್ರು ಕೂಡ ತುಂಬ ಜಾಸ್ತಿ ತೊಗೊಂಡು ಎಲ್ಲ ಕಡೆ ಜಾಸ್ತಿ ಅಪ್ಲೈ ಮಾಡ್ಕೊಬಿಡೋದು. ಆಮೇಲೆ ಕೈ ಕೈ ಕಾಲು ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡ್ಕೋಬೋದು. ಆ ನೆಕ್ಕು, ಏಕೆಂದರೆ ಒಂದೇ ಥರ ಕಾಣಿಸ್ಬೇಕು ಅಂದರೆ ಅಪ್ಲೈ ಮಾಡ್ಕೋಬೋದು. ಬಟ್ ನಾನು ಯಾವ ಏನಕ್ಕೆ ಇದನ್ನು ಯೂಸ್ ಮಾಡಿದೆ ಅಂದರೆ, ನನಗೆ ಕೈ ಕಾಲು ಎಲ್ಲ ಒಂದು ಸ್ವಲ್ಪ ವೈಟೇ ಇತ್ತು, ಬರೀ ಫೇಸ್ ಮಾತ್ರ ಒಂದು ಸ್ವಲ್ಪ ಬ್ಲ್ಯಾಕ್ ಅನ್ನಿಸ್ತಿತ್ತು. ಏನಕ್ಕೆ ಈ ಥರ ಅಂತಂದರೆ ಅದು ನನಗೆ ಗೊತ್ತಿಲ್ಲ, ನನಗೆ ಅದು ಹುಟ್ಟಾಗ್ಲಿಂದ ಬಂದಿರೋದೋ ಏನೋ ಗೊತ್ತಿಲ್ಲ. ಫೇಸ್ ಮಾತ್ರ ಸ್ವಲ್ಪ ಬ್ಲ್ಯಾಕ್ ಅನ್ನಿಸ್ತಿತ್ತು, ಕೈ ಕಾಲು ಮಾತ್ರ ಸ್ವಲ್ಪ ವೈಟೇ ಇತ್ತು. ಆದ್ದರಿಂದ ಒಂದು ಸ್ವಲ್ಪ ಫೇಸ್ಗೆ ಅಂತ ಅದು ನನ್ನ ಫ್ರೆಂಡು ಯೂಸ್ ಮಾಡಿ ಅವಳು ತುಂಬ ಚೆನ್ನಾಗಾಗೋದ್ಲು. ಅಂದರೆ ಅವಳು ತುಂಬ ಬ್ಲ್ಯಾಕೇ ಇದ್ದಿದ್ದು, ಅವಳು ಅಷ್ಟು ಚೆನ್ನಾಗಾದ್ಲು. ಅವಳು ಎಷ್ಟೇ ಕೇಳಿದ್ರು ಕೂಡ ಅವಳ ಸೀಕ್ರೆಟ್ನ ನನಗೆ ಬಿಟ್ಕೊಡ್ತಾ ಇರಲಿಲ್ಲ. ನಾನು ಕಾಲೇಜಲ್ಲಿ ಓದುವಾಗ್ಲೇ ಅವಳು ನನಗೆ ಫ್ರೆಂಡ್, ಕಾಲೇಜ್ ಫ್ರೆಂಡ್ ಅವಳು. ಅವಳು ಕಪ್ಪಗಿದ್ದವಳು ಇಷ್ಟು ಚೆನ್ನಾಗಾದ್ಲು ಅಂದರೆ ಅದು ಯಾವ ರೀತಿ ಅಂತ ಅವಳನ್ನ ಕೇಳ್ತಾನೆ ಇದ್ದೆ. ಬಟ್ ಅವಳ ಸೀಕ್ರೆಟ್ನ ಅವಳು ಬಿಟ್ಕೊಡ್ತಾನೆ ಇರಲಿಲ್ಲ. ಆಮೇಲೆ ಹಿಂಗೆ ಒಂದಿನ ಅಲ್ಲೇ ಆಯಿತು ಬಿಡು, ಇಷ್ಟ ಆದರೂ ಹೇಳ್ತಾ ಇಲ್ವಲ್ಲ ನೀನು ಅಂತ ಕೇಳಿದಾಗ ಅವಳು ನನಗೆ ಹೇಳಿದ್ಲು. ಅವಳು ಅವಳು ಹೇಳ್ದಾಗ ಅವಳು ಹೇಳಿದ್ದು ಇಷ್ಟೇ, ನೀಟಾಗಿ ಯೂಸ್ ಮಾಡು, ಕೆಲವೊಬ್ರಿಗೆ ಆಗತ್ತೆ ಒಬ್ಬೊಬ್ರಿಗೆ ಆಗೋದಿಲ್ಲ, ನನಗಂತೂ ಚೆನ್ನಾಗಿ ಸೂಟ್ ಆಗಿದೆ ಅಂತ ಹೇಳಿದ್ಲು. ಅದಾದಮೇಲೆ ನಾನು ಇದನ್ನು ಕೂಡ ಯೂಸ್ ಮಾಡ್ಕೊಂಡ್ಬಂದೆ. ಅಂದರೆ ನಾನು ಯಾವ ಥರ ಯೂಸ್ ಮಾಡಿದೆ ಅಂದರೆ, ನಾನು ಡೈಲಿ ಇದನ್ನು ಅಪ್ಲೈ ಮಾಡೋದಿಲ್ಲ. ಎಲ್ಲಾದರೂ ಒಂದು ಫಂಕ್ಷನ್ ಇದೆ ಅಥವಾ ಎಲ್ಲಾದರೂ ಒಂದು ಕಡೆ ಅಂದರೆ ಏನೋ ಒಂದು ಫಂಕ್ಷನ್ಗೆ ಹೋಗಬೇಕು, ಮುಂದೆ ಯಾವುದಾದ್ರೂ ಹೊರ್ಗಡೆ ಹೋಗಬೇಕು ನಾಳೆ ಅನ್ನೋದಿದ್ದರೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಮನೇಲಿದ್ದಾಗ ನಾನು ಯೂಸ್ ಮಾಡೋದಿಲ್ಲ. ಮನೇಲಿದ್ದಾಗ ಮಾಮೂಲಿ ನಿಮಗೆ ತೋರಿಸಿದ್ದೀನಿ ಅಲ್ವಾ ಫೇರ್ ಆ್ಯಂಡ್ ಲವ್ಲಿ, ಅದೊಂದೇ ನಾನು ಯೂಸ್ ಮಾಡೋದು ಕ್ರೀಮ್ ಅಂತ. ಹಾಗೆ ಇದು ನೈಟ್ ಕ್ರೀಮು. ಇದು ನೀವು ನೈಟು ಮಲ್ಕೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪನೇ ಅಪ್ಲೈ ಮಾಡಿ, ಒಂದು ಇಷ್ಟೇ ಇಷ್ಟು ಸಾಕು, ಜಾಸ್ತಿನೂ ಬೇಡ. ಅದನ್ನು ನೀಟಾಗಿ ಅಪ್ಲೈ ಮಾಡಿಬಿಟ್ಟು, ಅಥವಾ ನೀವೇನು ಮಾಡಿ ಗೊತ್ತಾ, ಹಾಲಿನ ಕೆನೆ ಜೊತೆಗೆ ಈ ಒಂದು ಕ್ರೀಮ್ನ ಒಂದು ಸ್ವಲ್ಪ ತೊಗೊಂಡು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ, ನ್ಯಾಚುರಲಾಗೇ ನೀವು ವೈಟ್ ಆಗ್ತೀರಾ. ನಾನು ಕೂಡ ಅಷ್ಟೇ ವೈಟ್ ಆಗಿದ್ದೀನಿ ನೋಡಿ, ನಿಮಗೇ ಗೊತ್ತಾಗ್ತಿದೆ. ಹಾಗೆ ನಾನು ತೋರಿಸ್ದೆ ಅಲ್ವಾ ನಿಮಗೆ, ನನ್ನ ಮೇಕಪ್ಪು ಅಂದರೆ ಒಬ್ಬೊಬ್ಬರು ಮೇಕಪ್ ಮಾಡ್ಕೊಂಡಿರ್ಬೇಕೇನೋ, ಅಥವಾ ಫಿಲ್ಟ್ರ್ ಏನಾದ್ರು ಕೊಟ್ಟಿರಬೇಕು, ಅಥವಾ ಏನಾದರೂ ಒಂದು ಬ್ರೈಟ್ನೆಸ್ ಕೊಟ್ಟಿರಬೇಕೇನೋ, ಅದಕ್ಕೇ ಇಷ್ಟೊಂದು ವೈಟ್ ಕಾಣಿಸ್ತಾ ಇದ್ದಾರೆ ಅಂತ ಅನ್ಕೋಬೋದು ಅಂತ ನನ್ನ ಮೇಕಪ್ ಏನು ಇಲ್ಲದೇ ಅವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದಾಗ ಯಾವ ರೀತಿ ಫೇಸ್ ಇರುತ್ತೆ ಅನ್ನೋದನ್ನು ಕೂಡ ತೋರಿಸ್ದೆ. ಇವಾಗ ಅದು ಸ್ವಲ್ಪ ಮೇಕಪ್ ಮಾಡ್ಕೊಂಡಾದಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ ನೋಡಿ. ಈ ರೀತಿ ಒಂದು ಕ್ರೀಮು ಇದನ್ನು ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ ನೋಡಿ. ಇವಾಗ ಖಾಲಿ ಆಗ್ಬಿಟ್ಟಿದೆ, ಒಂದು ಸ್ವಲ್ಪನೇ ಇದೆ, ತೊಗೋಬೇಕು. ಇಲ್ಲಿ ನೋಡಿ ಈ ಥರ ಇರುತ್ತೆ.
ಈಗ ನಾನು ತೆಗ್ದಿದೆ ನೋಡಿ, ನೀವು ಇಷ್ಟೇ ತೊಗೊಳ್ಳಿ ಸಾಕು ನಿಮ್ಮ ಫೇಸ್ಗೆ. ಅಥವಾ ನೀವು ಕೈ ಕಾಲಿಗೂ ಅಪ್ಲೈ ಮಾಡ್ತೀವಿ ಅನ್ನೋರು ಕೂಡ ಮಾಡ್ಬೋದು. ಕೈ ಕಾಲಿಗೆ ಅಪ್ಲೈ ಮಾಡ್ತೀವಿ ಅಂತ ಅನ್ನೋರು ಒಂದು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ. ಹಾಗೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅಂದರೆ ಕೆಲವೊಬ್ರಿಗೆ ಕಾಸ್ಟ್ಲಿ ಅನಿಸ್ಬೋದು, ಇನ್ನು ಕೆಲವೊಬ್ಬರಿಗೆ ಕಮ್ಮಿ ಅನಿಸ್ಬೋದು. ಆ ಥರ ಒಂದು ಅಮೌಂಟ್ ಇದೆ. ಆ ಅಮೌಂಟ್ ಎಷ್ಟು ಅನ್ನೋದೇನಾದ್ರು ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಇದು ಕೆಲವೊಂದು ಕ್ರೀಮ್ಗಳನ್ನ ನಾನು ಏನು ಮಾಡ್ತೀನಿ ಅಂತಂದರೆ, ಇವಾಗ ಗೂಗಲ್ ಪೇಲಿ ರಿವಾರ್ಡ್ಸ್ ಅಂತ ಬರುತ್ತಲ್ವ, ಆವಾಗ ಈ ಥರ ಕ್ರೀಮ್ಗಳು ನಮಗೆ ಆಫರಲ್ಲಿ ಸಿಗುತ್ತೆ, ಆವಾಗ ತೊಗೊಬಿಡ್ತೀನಿ. ನಿಮಗೇನಾದರೂ ಆ ಥರ ಏನಾದರೂ ರಿವಾರ್ಡ್ಸ್ ಬಂದಾಗ ಏನಾದರೂ ತೊಗೋಬೇಕು, ಅದು ಯಾವ ರೀತಿ ತೊಗೋತೀರಾ ಅನ್ನೋದೇನಾದ್ರು ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಒಂದು ಕ್ರೀಮ್ ಅದು. ಇದು ಎಷ್ಟು ಚೆನ್ನಾಗಿದೆ ಅಂತಂದರೆ ಸೇಮು ಮಾಮೂಲಿ ಹಾಲಿನ ಕೆನೆ ಥರನೇ ಫೀಲ್ ಆಗುತ್ತೆ ಮುಟ್ಟಿದ್ರೆ. ಈ ಒಂದು ಕ್ರೀಮ್ನ ನೀವು ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಅದೇ ಸೈಡ್ ಎಫೆಕ್ಟ್ ಯಾವ ರೀತಿ ಅಂದರೆ ನಾವೇ ಮಾಡ್ಕೊಳ್ಳೋದು. ಸೈಡ್ ಎಫೆಕ್ಟು ಆಗಬಾರ್ದು ಅಂತಂದರೆ ನಾನು ಹೇಳೋಂಥ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಏನಿಲ್ಲ, ಈ ಕ್ರೀಮ್ನ ನೀವು ಹಾಲಿನ ಕೆನೆ ಜೊತೆಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ, ಆವಾಗ ಯಾವುದೇ ರೀತಿಯಾದೊಂದು ಪ್ರಾಬ್ಲಮ್ ಆಗೋದಿಲ್ಲ, ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಹಾಗೆ ನೀವು ಇವತ್ತು ನೈಟು ಅಪ್ಲೈ ಮಾಡಿರ್ತೀರ ಅಂತ ಅಂದ್ಕೊಳ್ಳಿ ಫೇಸ್ಗೆ, ಬೆಳಗ್ಗೆನೇ ನೀವು ಬಿಸಿ ಬಿಸಿ ನೀರು, ಮಳ್ಳ ನೀರು, ಒಬ್ಬೊಬ್ಬರು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತಾರೆ ಅಲ್ವಾ, ಆ ಥರ ಏನಾದರೂ ನೀವು ಬಿಸಿ ಬಿಸಿ ನೀರಲ್ಲಿ ಏನಾದರೂ ಸ್ನಾನ ಮಾಡಿದ್ರೆ ಆವಾಗಲೂ ಕೂಡ ಸ್ವಲ್ಪ ಅದು ರೆಡ್ಡಿಶ್ ಆಗೋದು ಆ ಥರನೂ ಕೂಡ ಆಗುತ್ತೆ. ಆ ಥರನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನೀವು ಫೇಸ್ಗೆಲ್ಲ ಉಗುರು ಬೆಚ್ಚಗೆ ನೀರೇ ಯೂಸ್ ಮಾಡಿ. ಆದರೆ ನೀವು ಬೆಳ್ಳಗಿರೋರು ಕೂಡ ಅಷ್ಟೇ ಉಗುರು ಬೆಚ್ಚಗೆ ನೀರು ಯೂಸ್ ಮಾಡಿದ್ರೇ ತುಂಬ ಒಳ್ಳೆಯದು. ತುಂಬ ಬಿಸಿ ಬಿಸಿ ಹಾಕಿದ್ರು ಕೂಡ ಫೇಸು ಟ್ಯಾನ್ ಆಗುತ್ತೆ. ಹಾಗೆಯೇ ನಿಮಗೆ ಇವಾಗ ತುಂಬ ಟ್ಯಾನ್ ಆಗ್ಬಿಟ್ಟಿದ್ರೆ ಬೆಳ್ಳಗಿರೋರು, ಅಂದರೆ ತುಂಬ ಬೆಳ್ಳಗಿರ್ತಾರೆ ಅಲ್ವ, ಅವರು ಕೂಡ ಒಂದೊಂದ್ಸಲಿ ಟ್ಯಾನ್ ಆಗಿ ಬ್ಲ್ಯಾಕ್ ಆಗಿರ್ತಾರೆ ಅನ್ನೋರು ಕೂಡ ಈ ಕ್ರೀಮ್ನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯಾಕೆಂದರೆ ಎಲ್ಲಾದರೂ ಹೊರಗಡೆ ಹೋದಾಗ ಮಾತ್ರ ಯೂಸ್ ಮಾಡ್ತೀನಿ. ನೀವು ಅಷ್ಟೇ ಈ ಒಂದು ಕ್ರೀಮ್ನ ಒಂದು ಸ್ವಲ್ಪ ಅಂದರೆ ಒಂದು ಎಣ್ಣೆಗೆಂಪಿರೋರು ಎಲ್ಲರೂ ಹೊರಗಡೆ ಹೋದಾಗ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಲರ್ ಬರ್ ಬರುತ್ತೆ. ಅಥವಾ ಒಂದು ಸ್ವಲ್ಪ ಬ್ಲ್ಯಾಕ್ ಇದ್ದೀವಿ ಅಂತ ಅನ್ನೋರು ಡೈಲಿನೂ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡೋರು ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲಿನ ಕೆನೆ ಅಥವಾ ಕೊಬ್ಬರಿ ಎಣ್ಣೆ ಎರಡರಲ್ಲಿ ಆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿಕೊಂಡು ಅದ್ರ ಜೊತೆಗೆ ಈ ಕ್ರೀಮ್ನು ಕೂಡ ಒಂದು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗೆ ಫೇಸಲ್ಲಿ ಕೆಲವೊಂದು ಕ್ರೀಮ್ಗಳಿವೆ, ಅದಂತೂ ನಿಮಗೆ ಫೇಸಲ್ಲೆಲ್ಲ ಏರ್ ಬಂದುಬಿಡುತ್ತೆ, ಇಲ್ಲ ಅಂದರೆ ಬ್ಲ್ಯಾಕ್ ಒಂದೊಂದು ಅಂದರೆ ತುಂಬ ದಿನ ಆದಮೇಲೆ ಏನಾಗುತ್ತೆ, ಆ ಕ್ರೀಮ್ ಏನಾದ್ರು ಬಿಟ್ಬಿಟ್ರೆ ನೀವು ತುಂಬಾ ಬ್ಲ್ಯಾಕ್ ಆಗಿಬಿಡ್ತೀರ, ಆ ಥರನೂ ಕೂಡ ಆಗುತ್ತೆ. ಬಟ್ ಇದು ಆ ಥರ ಅಲ್ಲ, ಇದನ್ನು ಬಿಟ್ಟರೂ ಕೂಡ ನೀವು ನ್ಯಾಚುರಲಾಗಿ ಯಾವ ಕಲರ್ ಇದ್ರಿ ಅದೇ ಕಲರ್ ಬರುತ್ತೆ ಅಷ್ಟೇ. ಈ ಕ್ರೀಮ್ನ ಆರಾಮಾಗಿ ನೀವು ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದ್ರ ಫುಲ್ ಡೀಟೇಲಾಗಿ ನಾನು ಕೊಟ್ಟಿದ್ದೀನಿ ನೋಡಿ. ಹಾಗೆ ಯೂಸ್ ಮಾಡೋದ್ರ ರೀತಿಯೂ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಹಾಗೆ ತುಂಬ ಚೆನ್ನಾಗಿ ಕಲರ್ ಬರಬೇಕು, ತುಂಬ ಬ್ಲ್ಯಾಕ್ ಇದ್ದೀವಿ ಅನ್ನೋರು ಡೈಲಿ ಯೂಸ್ ಮಾಡಿ. ಮೀಡಿಯಮ್ ಕಲರ್ ಇರೋರು ಇನ್ನೂ ಒಂದು ಸ್ವಲ್ಪ ಕಲರ್ ಬೇಕು ಅನ್ನೋರು ಒಂದು ವೀಕ್ಗೆ ತ್ರೀ ಡೇಸ್ ಯೂಸ್ ಮಾಡಿ. ಈ ಥರ ಯೂಸ್ ಮಾಡ್ಕೊಂಡು ಬನ್ನಿ, ಕಂಟಿನ್ಯೂಸ್ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೀವು ಕಂಟಿನ್ಯೂಸ್ ಯೂಸ್ ಮಾಡ್ದೇ ಒಂದು ದಿನಕ್ಕೇ ಕಲರ್ ಬಾ ಅಂತಂದರೆ ನಿಜವಾಗ್ಲೂ ಬರೋಲ್ಲ. ಒಂದು ದಿನಕ್ಕೂ ಒಂದು ಸ್ವಲ್ಪ ಬರುತ್ತೆ, ಬೇಕಾದ್ರೆ ಯೂಸ್ ಮಾಡಿ ನೋಡಿ, ಸ್ವಲ್ಪ ಚೇಂಜಸ್ ಕಾಣಿಸುತ್ತೆ. ಬಟ್ ನಿಮಗೆ ಒಂದು ಮಂತಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ಒಂದು ಕ್ರೀಮ್ನ ನೀವು ಎಲ್ಲಿ ತೊಗೋಬೇಕು ಅನ್ನೋದೇನಾದರೂ ಬೇಕು ಅಂತ ಅಂದರೆ ಒಂದು ಮೆಸೇಜ್ ಮಾಡಿ, ನಾನು ಅಲ್ಲಿ ಲಿಂಕ್ ಅಂತ ಮೆಸೇಜ್ ಮಾಡಿದ್ದವ್ರಿಗೆ ಆ ಒಂದು ಲಿಂಕ್ನ ಶೇರ್ ಮಾಡ್ತೀನಿ, ನೀವು ಬುಕ್ ಮಾಡಿ ಕೂಡ ತೊಗೋಬೋದು. ಆಫ್ಲೈನಲ್ಲಿ ಕೂಡ ಸಿಗುತ್ತೆ, ಮೆಡಿಕಲ್ ಸ್ಟೋರಲ್ಲಾಗಿರ್ಬೋದು, ಬೇರೆ ಒಂದು ಕ್ರೀಮ್ಗಳನ್ನ ಮಾರ್ತಾರಲ್ವ ಆ ಒಂದು ಶಾಪಲ್ಲಾಗಿರ್ಬೋದು ಸಿಗುತ್ತೆ, ಮಾಲ್ಗಳಲ್ಲಿ ಹೋದರೂ ಕೂಡ ಸಿಗುತ್ತೆ. ಅಕಸ್ಮಾತ್ ನಿಮಗೆ ನಾನು ತೊಗೊಳ್ಳೋ ಕಡೆನೇ ಬೇಕು ಅಂತಂದರೆ ಕೆಲವೊಂದು ಏನಾಗ್ಬಿಡುತ್ತೆ ಅಂದರೆ ಸೇಮ್ ನೇಮ್ ಇರುತ್ತೆ, ಬಟ್ ಅದು ಲೋಕಲ್ ಕೂಡ ಇರುತ್ತೆ, ಅಂದರೆ ಬೇರೆ ಥರ ಸೈಡ್ ಎಫೆಕ್ಟ್ ಆಗೋಂಥ ಕ್ರೀಮ್ಗಳು ಕೂಡ ಇರುತ್ತೆ. ನಾನು ಯೂಸ್ ಮಾಡಿರೋದು ಇದು ಕರೆಕ್ಟಾಗಿರೋಂಥ ಕ್ರೀಮು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಈ ಕ್ರೀಮು ಕರೆಕ್ಟಾಗಿರೋದು ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕು ಕೂಡ ಶೇರ್ ಮಾಡಿಕೊಡ್ತೀನಿ. ಈ ಒಂದು ಕ್ರೀಮ್ನ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಅದರಿಂದ ಈ ಒಂದು ವಿಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಈ ಕ್ರೀಮ್ ಬಗ್ಗೆ ಕ್ರೀಮ್ನ ಯಾವ ರೀತಿ ತಿಳಿಸ್ಕೊಟ್ನೋ ಅದೇ ಥರನೇ ಫೇಸ್ ವಾಶು ಕೂಡ ತಿಳಿಸಿದ್ದೀನಿ ಅಲ್ವಾ, ಆ ಫೇಸ್ ವಾಶ್ನ ನೀವು ಯೂಸ್ ಮಾಡ್ಬೋದು. ಅದ್ರದ್ದು ಅಮೌಂಟ್ ಬಂದು ಟೂ ಸಿಕ್ಸ್ಟಿ ಏಯ್ಟ್ ರುಪೀಸ್ ಅಷ್ಟೇ. ಅದನ್ನು ಕೂಡ ತುಂಬ ಚೆನ್ನಾಗಿ ನೀವು ರಿಸಲ್ಟ್ ಕೊಡುತ್ತೆ, ಅದು ಬೇಗನೆ ರಿಸಲ್ಟ್ ಕೊಡುತ್ತೆ, ಅಂದರೆ ಸ್ಕಿನ್ನು ಗ್ಲೋ ಆಗ್ತಾ ಬರುತ್ತೆ. ಆ ಒಂದು ಫೇಸ್ ವಾಶ್ನ ನೀವು ಯೂಸ್ ಮಾಡ್ಬೋದು. ಜೊತೆಗೆ ನೀವು ಡೇ ಕ್ರೀಮಾಗಿ, ನಾನಂತೂ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾಯಿದ್ದೀನಿ, ಬಟ್ ನನ್ನ ಫ್ರೆಂಡು ಬೇರೆ ಒಂದು ಕ್ರೀಮ್ನ ಯೂಸ್ ಮಾಡ್ತಾಯಿದ್ಲು. ಅದೂ ಏನಾದರೂ ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಅವಳು ಡೇ ಕ್ರೀಮ್ನ ಡೇ ಕ್ರೀಮ್ನ ಬೇರೆ ಯೂಸ್ ಮಾಡ್ತಾಳೆ, ಬಟ್ ನಾನು ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡೋದು. ಅದನ್ನು ಬೇಕಾದರೂ ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಫೇಸ್ ವಾಶ್ ಬಗ್ಗೆನೂ ಕೂಡ ತಿಳಿಸಿದ್ದೀನಿ, ಹಾಗೆ ಕ್ರೀಮ್ ಬಗ್ಗೆನೂ ಕೂಡ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಿಮ್ಗೆ ಇನ್ನೂ ಚೆನ್ನಾಗಿರೋಂಥ ಕ್ರೀಮ್ಗಳೇನಾದರೂ ಅಂದರೆ ಬ್ರೈಟ್ನಿಂಗ್ ಆಗೋಂಥ ಕ್ರೀಮ್ಗಳು ಬೇಕು ಅಂತಂದರೆ ಒಂದು ಕಮೆಂಟ್ಸ್ ಹಾಕಿ, ಇನ್ನೂ ಕೂಡ ನೀಟಾಗಿ ಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ಕ್ರೀಮ್ನ ನೀವು ತೊಗೊಂಡ್ರು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ತಿಳ್ಕೊಂಡ್ರೆ ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ನೀಟಾಗಿ ತಿಳ್ಕೊಂಡು ಯೂಸ್ ಮಾಡಬೇಕು ಅಷ್ಟೇ. ಹಾಗೆ ಯಾವುದೇ ಒಂದಾದರೂ ಅಷ್ಟೇ ಅಲ್ವಾ, ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ಒಂದು ಗಾದೆನೇ ಇದೆ. ಅದೇ ಥರ ಇದನ್ನು ಅತಿಯಾಗಿ ಯೂಸ್ ಮಾಡಿದ್ರೂ ಕೂಡ ಪ್ರಾಬ್ಲಮ್ ಅನ್ನೋದು ಆಗೇ ಆಗುತ್ತೆ. ಯಾವುದೇ ಆದರೂ ಅಷ್ಟೇ, ಲಿಮಿಟಲ್ಲಿ ಯೂಸ್ ಮಾಡಿದ್ರೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಚೆನ್ನಾಗಿ ನೀವು ಗ್ಲೋಯಿಂಗಾಗೂ ಕೂಡ ಇರ್ಬೋದು, ತುಂಬ ಫೇರಾಗೂ ಕೂಡ ಇರ್ಬೋದು. ಈ ರೀತಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಹೋಮ್ ರೆಮಿಡೀಸ್ನ ನೀವು ತುಂಬಾ ಮಾಡ್ಬೋದು. ಹೋಮ್ ರೆಮಿಡೀಸ್ ನಿಮಗೆ ಬೇಗನೆ ರಿಸಲ್ಟ್ ಅಂತೂ ಕೊಡೋದಿಲ್ಲ. ನಾನು ನಾನು ಕೂಡ ತುಂಬಾ ಹೋಮ್ ರೆಮಿಡೀಸ್ನ ಮಾಡಿದ್ದೀನಿ, ಅದು ಬೇಗ ರಿಸಲ್ಟ್ ಅಂತೂ ಕೊಡೋದಿಲ್ಲ. ರಿಸಲ್ಟ್ ಕೊಡುತ್ತೆ, ಬಟ್ ತುಂಬ ಲೇಟ್ ಆಗುತ್ತೆ. ನಿಮಗೆ ಬೇಗನೆ ರಿಸಲ್ಟ್ ಬೇಕು, ಹಾಗೆ ಒಂದು ಸ್ವಲ್ಪ ನ್ಯಾಚುರಲಾಗಿ ನಾವು ಕಲರು ಬರಬೇಕು ಅಂತ ಅನ್ನೋರಿದ್ದರೆ ನೀವು ಈ ಒಂದು ರೆಮಿಡಿನ ಯೂಸ್ ಮಾಡ್ಬೋದು. ಹಾಗೆ ಹೋಮ್ ರೆಮಿಡಿಯಿಂದ ಗಳನ್ನ ಯೂಸ್ ಮಾಡಿ ನಿಜವಾಗ್ಲೂ ಯಾರೂ ಫೇರಾಗಂತೂ ಆಗೋದಕ್ಕೆ ಆಗೋದಿಲ್ಲ. ಏಕೆಂದರೆ ಹೋಮ್ ರೆಮಿಡಿಯಿಂದ ನೀವು ರಿಂಕಲ್ಸ್ನ ಕಮ್ಮಿ ಮಾಡ್ಕೋಬೋದು, ಹಾಗೆ ಫೇಸಲ್ಲಿ ಫೇಸ್ನ ಒಂದು ಸ್ವಲ್ಪ ಗ್ಲೋ ಮಾಡ್ಕೋಬೋದು ಹೊರತು ಯಾವ ಯಾರೂ ಕೂಡ ಬೆಳ್ಳಗಂತೂ ಆಗೋದಿಲ್ಲ, ಫೇರ್ನೆಸ್ ಕೂಡ ಬರೋದಿಲ್ಲ. ಇದಂತೂ ನಿಜ. ಯಾಕಂದರೆ ನಾನು ಎಷ್ಟೊಂದು ಹೋಮ್ ರೆಮಿಡಿನ ಯೂಸ್ ಮಾಡಿದ್ದೀನಿ, ಬಟ್ ಅದರಿಂದ ಯಾವುದೇ ರೀತಿಯ ರಿಸಲ್ಟ್ ಇಲ್ಲ. ಬಟ್ ನಾನು ಇದ್ರ ಜೊತೆಗೂ ಒಂದು ಹೋಮ್ ರೆಮಿಡಿನೂ ಕೂಡ ನಾನು ಯಾವಾಗಲೂ ಒಂದು ಫಂಕ್ಷನ್ ಇದೆ ಅಂದಾಗ ಮಾತ್ರ ಯೂಸ್ ಮಾಡ್ತೀನಿ ಅಂತ ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಅದ್ಯಾವುದು ಅಂತ ಹೇಳಿದ್ರೆ ಎಗ್ ವೈಟು. ಎಗ್ ವೈಟ್ ಜೊತೆಗೆ ಒಂದು ಸ್ವಲ್ಪ ಚಿಟಿಕೆ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ನಾನು ಯೂಸ್ ಮಾಡ್ತೀನಿ. ಆ ಒಂದು ಫೇಸ್ ಫೇಸ್ ಪ್ಯಾಕ್ನ ನೈಟು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫೇಸ್ ವಾಶ್ ಮಾಡಿಬಿಟ್ಟು ಈ ಒಂದು ಕ್ರೀಮ್ನ ಅಪ್ಲೈ ಮಾಡಿಬಿಟ್ಟು ಮಲ್ಕೋತೀನಿ. ನೆಕ್ಸ್ಟು ಬೆಳಗ್ಗೆಗೆ ಮಾಮೂಲಿ ನನ್ನ ಮೇಕಪ್ದು ನಿಮ್ಗೆ ಎಲ್ಲರೂ ಕೂಡ ನೋಡಿದ್ದೀರಾ, ನೋಡಿಲ್ಲ ಅನ್ನೋರು ಕೂಡ ನೋಡಿ. ಲ್ಯಾಕ್ಮೆ ಕ್ರೀಮ್ ಜೊತೆಗೆ ಒಂದು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿನ ಮಿಕ್ಸ್ ಮಾಡಿ ನೀಟಾಗಿ ಮೇಕಪ್ ಮಾಡ್ಕೋತೀನಿ. ಇಷ್ಟೇ ನಾನು ಮಾಡೋದು. ಈ ಒಂದು ಕ್ರೀಮ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಎಲ್ಲರೂ ಕೂಡ ಆಯಿಲ್ ಬಗ್ಗೆ ತಿಳಿಸ್ಕೊಡಿ, ಆಯಿಲ್ ಬಗ್ಗೆ ತಿಳಿಸ್ಕೊಡಿ ಅಂತಲೇ ಮೆಸೇಜ್ ಮಾಡ್ತಾನೇ ಇದ್ದೀರಾ. ಪ್ಲೀಸ್ ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಅಂದರೆ ತಿಳಿಸ್ಕೊಡ್ತೀನಿ, ಅದನ್ನು ಅದು ಕೂಡ ಸುಮ್ಮ ಸುಮ್ಮನೆ ಏನೇನೋ ಸುಳ್ಳು ಸುಳ್ಳು ಅಂತ ಹೇಳಿಲ್ಲ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಬಟ್ ನನಗೆ ಅದು ಒಂದು ಸ್ವಲ್ಪ ಆಯಿಲ್ ಖಾಲಿಯಾಗಿದೆ, ಹೋಗಿ ತೊಗೊಬಂದು ಮಾಡಬೇಕು. ನನ್ನ ಹಸ್ಬೆಂಡು ಕೂಡ ಸ್ವಲ್ಪ ಬ್ಯುಸಿ ಇದ್ದಾರೆ. ಅದು ಅಲ್ಲದೆ ಬಟ್ಟೆ ಅಂಗಡಿ ಕೂಡ ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ಅವರು ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಬಟ್ಟೆದು ಕೊಡೋದಕ್ಕೆ ಹೊರ್ಟೋಗ್ಬಿಡ್ತಾರೆ. ಅದು ತುಂಬ ಬ್ಯುಸಿ ಇದ್ದಾರೆ. ಅವ್ರು ಫ್ರೀ ಮಾಡ್ಕೊಂಡ ತಕ್ಷಣ ಹೋಗಿ ತೊಗೊಬಂದು ನಾನು ಆಯಿಲ್ನ ಮಾಡುವಾಗ ವೀಡಿಯೋ ಮಾಡಿ ನೀಟಾಗಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನನ್ನ ಮಗಳೂ ನನ್ನ ಮಗು ಕೂಡ ಇದೆ ಅಲ್ವಾ, ಅದು ಕೂಡ ಮಾಡ್ಕೋಬೇಕು. ಹಾಗೆಯೇ ಆನ್ಲೈನಲ್ಲಿ ಸ್ವಲ್ಪ ಬಟ್ಟೆಗಳನ್ನ ಬುಕ್ ಮಾಡ್ತಾಯಿದ್ದಾರೆ ಇವಾಗ, ಅವ್ರಿಗೂ ಕೂಡ ಕೊರಿಯರ್ ಮಾಡಿಕೊಡ್ಬೇಕು. ಅದರಿಂದ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀನಿ. ಯಾ ಎಷ್ಟೊಂದು ಜನ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಮೆಸೇಜ್ ಮಾಡ್ತಾಯಿದ್ದೀರಾ, ತಿಳಿಸ್ಕೊಡ್ತೀನಿ. ಯಾರು ಕೂಡ ಪಾಪ ಅದ್ರ ಬಗ್ಗೆ ಇವರೇನೋ ಒಂದು ಸುಳ್ಳು ಸುಳ್ಳು ಹೇಳಿರ್ಬೇಕೇನೋ ಅನ್ನೋ ಥರ ತಿಳ್ಕೊಬೇಡಿ. ನಾನು ಹೇಳಿರೋದೆಲ್ಲ, ನಾನು ಆಲ್ಮೋಸ್ಟು ಹೇಳೋದೆಲ್ಲ ನಿಜನೇ ಹೇಳಿರ್ತೀನಿ. ನನಗೆ ಗೊತ್ತಿರೋಂಥ ಕೆಲವೊಂದು ಸ್ವಂತ ಐಡಿಯಾಗಳನ್ನ ಉಪಯೋಗಿಸಿ ನಾನು ಏನೇ ಒಂದು ಒಂದು ವೀಡಿಯೋ ಮಾಡಿದ್ರು ಕೂಡ ಅದರಲ್ಲಿ ಯಾವುದಾದ್ರೂ ಒಬ್ರಿಗಾದ್ರೂ ಒಂದು ಯೂಸ್ ಅನ್ನೋದು ಆಗಬೇಕು, ಅಂದರೆ ಒಬ್ರಿಗಾದರೂ ಏನಾದರೂ ಎಲ್ಪ್ ಆಗಬೇಕು ಅನ್ನೋದು ತಿಳ್ಕೊಂಡೇ ಮಾಡಿರ್ತೀನಿ ಹೊರತು ಬೇರೆಯವ್ರನ್ನ ನೋಡ್ಕೊಂಡಾಗಲಿ ಅಥವಾ ಸುಮ್ಮನೆ ಏನೋ ಒಂದು ವ್ಯೂಸ್ ಬರಲಿ ಅಂತ ಯಾವುದೇ ಒಂದು ವೀಡಿಯೋನ ಮಾಡೋದಿಲ್ಲ. ನೋಡಿ, ಈ ರೀತಿ ಏರ್ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಏರ್ನ ಇವಾಗಲೂ ಕೂಡ ಒಂದ್ಸಲಿ ತೋರಿಸ್ತೀನಿ. ಈ ಸೀಕ್ರೆಟ್ನ ನಿಮಗೆ ನಿಜವಾಗ್ಲೂ ತಿಳಿಸ್ಕೊಡ್ತೀನಿ, ಮಿಸ್ ಅಂತೂ ಮಾಡೋದಿಲ್ಲ. ಅದ್ರ ಬಗ್ಗೆನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಫ್ರೀ ಆದ ತಕ್ಷಣ ನಿಜವಾಗ್ಲೂ ಅದನ್ನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಸ್ವಲ್ಪ ಸಣ್ಣ ಆಗಿದ್ದೀನ ದಪ್ಪ ಆಗಿದ್ದೀನ ನೀವೇ ಹೇಳಿ. ಆದಷ್ಟು ನಾನು ಎಕ್ಸಸೈಸ್ನ ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ. ಹಾಗೆಯೇ ವೆಯ್ಟ್ ಲಾಸ್ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ಚಾಲೆಂಜ್ಗೆ ಜಾಯ್ನ್ ಆಗೋರು ಹಾಗೆ ಅಂತ ಹೇಳಿದೆ. ಕೆಲವೊಬ್ಬರು ಮ ಕಮೆಂಟ್ಸ್ ಹಾಕಿದ್ದೀರಾ. ಇವಾಗ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಆಗಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಎಷ್ಟು ಕಮ್ಮಿ ಆಗಿದ್ದೀನಿ ಅಂತ ತೋರಿಸ್ತೀನಿ. First seventy two K G, next seventy one K ಜಿಗೆ ಬಂದಿದ್ದೀನಿ. ಇವಾಗ ಇನ್ನೂ ಕೂಡ ಕಮ್ಮಿ ಆಗಿದ್ದೀನಿ. ಎಷ್ಟು ಕಮ್ಮಿ ಆಗಿದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ. Thank you.